ಬಂಧುಗಳೇ.
ಬಂಧುಗಳೇ, ಇವತ್ತು ವಿಶೇಷವಾಗಿ ತಮ್ಮನ್ನು ಈ ಒಂದು ಪತ್ರಿಕಾಗೋಷ್ಠಿಗೆ ಮಾಧ್ಯಮ ಮಿತ್ರರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಇವತ್ತು ನೆಲಮಂಗಲ ತಾಲೂಕಿನ ಮಾದಿಗ ಸಮುದಾಯ ಮತ್ತು ಛಲವಾದಿ ಸಮುದಾಯ ಒಟ್ಟಿಗೆ ಸೇರಿ ಇವತ್ತು ನೆಲಮಂಗಲ ತಾಲೂಕಿಗೆ ಏನು ಕ್ರಾಂತಿಕಾರಿ ಪಾದಯಾತ್ರೆ ಬರೋ ದೆಸೆಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಸ್ವಾಗತ ಮಾಡೋದ್ರ ಮೂಲಕ ಮತ್ತೆ ಅವ್ರ ಜೊತೆ ನಾವು ಹೆಜ್ಜೆ ಹಾಕಬೇಕು ಅಂಥೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರ ಈ ದಿನ ಪ್ರಾರಂಭ ಮಾಡಿದ್ವಿ. ಮತ್ತು ಸ್ವತಂತ್ರ ಬಂದಾಗಿಂದನೂ ಕೂಡ ಕಾಂಗ್ರೆಸ್ ಸರ್ಕಾರ ನಮ್ಮ ಸಮುದಾಯವನ್ನು ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡಿಕೊಂಡು ನಮ್ಮನ್ನು ನಿರ್ಜೀವಗೊಳಿಸ್ತಾ ಇದೆ. ತಮ್ಮೆಲ್ಲರೂ ಗೊತ್ತಿರ್ತಕ್ಕಂಥ ವಿಚಾರ. ಒಳ ಮೀಸಲಾತಿ ಬಗ್ಗೆ ಹಿಂದೆ ಹುಬ್ಬಳ್ಳಿಯಲ್ಲಿ ನಾವು ಹೋರಾಟ ಮಾಡಿ ಅಲ್ಲಿಗೆ ಮಾನ್ಯ ಮುಖ್ಯಮಂತ್ರಿ, ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ನಾವು ಕರ ಕರೆಸಿದಾಗ ಅಲ್ಲೂ ಕೂಡ ನಾನು ಈ ಒಂದು ಅವಧಿಯಲ್ಲಿ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಂಥ ಮುಖ್ಯಮಂತ್ರಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದರೂ ಕೂಡ ಎರಡು ವರ್ಷ ನಿಷ್ಪ್ರಯೋಜಕವಾಗಿ ತಮ್ಮ ಅಧಿಕಾರವನ್ನು ಕಳ್ಕೊಂಬಂದಿದ್ದಾರೆ. ಇವತ್ತು ಹೈಕೋರ್ಟಿಂದ ಆದೇಶ ಆಗಿದ್ರು ಕೂಡ ಏನು ನಾಗಮೋಹನ್ ದಾಸ್ ಅವರಿಗೆ ಒಂದು ಸಮಿತಿಯನ್ನು ರಚನೆ ಮಾಡಿ ನೀವು ಕೇವಲ ಎರಡು ತಿಂಗಳಲ್ಲಿ ವರದಿ ಕೊಡಬೇಕು, ಯಾವ ಜನಸಂಖ್ಯೆ ಎಷ್ಟಿದೆ ಅಂತೇಳಿ ನೀವೊಂದು ಡಾಟಾ ಕಲೆಕ್ಟ್ ಮಾಡಿ ಕೊಡಬೇಕು ಅಂತೇಳಿ ಅವ್ರಿಗೆ ಆದೇಶ ಮಾಡಿ ಕೊಟ್ಟರೂ ಕೂಡ ಇವತ್ತು ಅದು ರೆಡಿಯಾಗಿ ಒಂದು ತಿಂಗಳು ಕಳೆದಿದ್ರೂ ಕೂಡ ಇವತ್ತು ಅದ್ರ ಕಡೆ ಚಕಾರ ಎತ್ತತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಕ್ಕಂಥ ಮೋಸ, ದ್ರೋಹ, ಅದರಲ್ಲೂ ಸಿದ್ದರಾಮಯ್ಯ. ನಾವೆಲ್ಲ ಹೇಳ್ತಾ ಇದ್ದೀವಿ, ಸಿದ್ದರಾಮಯ್ಯ ಬಂದರೆ ದೀನ ದಲಿತರಿಗೆ ಅನುಕೂಲ ಆಗ್ತದೆ, ಬಡವರಿಗೆ ಅನುಕೂಲ ಆಗ್ತದೆ, ಶಿಕ್ಷಣಕ್ಕೆ ಅನುಕೂಲ ಆಗ್ತದೆ, ಉದ್ಯೋಗ ಸಿಗ್ತದೆ ಅಂತ ಹೇಳಿ ನಾವೆಲ್ಲರೂ ಕೂಡ ಆಸೆಯಿಂದ ನಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಿದ್ವಿ. ಆದರೆ ನಮ್ಮ ಓಟನ್ನು ಕಬಳಿಸಿ ನಮ್ಮ ಓಟನ್ನು ಪಡೆದ ನಂತರ ನಮ್ಮನ್ನೇ ತುಳಿತಕ್ಕಂಥ ಪ್ರವೃತ್ತಿಯನ್ನು ಬಳಸ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ.
ಸಮುದಾಯದ ಎಲ್ಲ ನನ್ನ ಸನ್ಮಿತ್ರರೇ, ತಮಗೆಲ್ಲ ತಿಳಿದಿರುವಂಥ ವಿಚಾರ ಏನು, ಫೆಬ್ರವರಿ ಐದನೇ ತಾರೀಕಿನಿಂದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಹರಿಹರ, ಅಲ್ಲಿಂದ ಈ ಒಂದು ಕ್ರಾಂತಿಕಾರಿ ಹೋರಾಟ ಒಳ ಮೀಸಲಾತಿ ಜಾರಿ ಆಗಲೇಬೇಕು ಅಂತಕ್ಕಂಥ ವಿಚಾರ ಮುಂದಿಟ್ಕೊಂಡು ನಾನಾ ಸಂಘಟನೆಗಳು ಮುಖ್ಯಸ್ಥರು, ಸಮುದಾಯದ ಹಿರಿಯ ಹೋರಾಟಗಾರರು ಎಲ್ಲರೂ ಕೂಡ ಕಾಲ್ಜಾತ ಬರ್ತಾ ಇದ್ದಾರೆ ಕಾಲ್ನಡಿಗೆಯಲ್ಲಿ.
ಸರ್ಕಾರದ ಹಲವಾರು ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ನಮ್ಮ ಜಾಥಾಗೆ ಈಗಾಗಲೇ ತೊಂದರೆ ಕೊಟ್ಟಿರೋದು ಮಾನ್ಯ ಮಿನಿಸ್ಟರ್ ಮಾಧ್ಯಮದ ಮುಖಾಂತರ ನೋಡಿದ್ದೀರಾ. ಇದು ನಾಚಿಕೆಗೇಡಿನ ಸಂಗತಿ. ಸಮಾಜ, ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ವಿಚಾರ. ಕೆಲವು ಅಧಿಕಾರಿ ವರ್ಗದವರು ನಡ್ಕೊಂಡಿರೋ ನಡವಳಿಕೆ ನೋಡಿದ್ರೆ ನಮ್ಮ ಜಾಥಾಗೆ ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಪೇಪರು ಮೀಡಿಯಾದಲ್ಲೆಲ್ಲ ನೋಡಿದ್ದೀರ. ಅದನ್ನ ಖಂಡ್ ಖಂಡಿಸ್ತೀನಿ ನಾನು. ಅದ್ರ ಜೊತೆಗೆ ಈ ಕಾಂಗ್ರೆಸ್ ಸರ್ಕಾರ ಈ ಜಾಥಾಗೆ ಭದ್ರತೆಯನ್ನು ಒದಗಿಸೋದ್ರಲ್ಲಿ ವಿಫಲವಾಗಿದೆ, ಅದನ್ನು ಕೂಡ ಖಂಡಿಸ್ತೀನಿ. ಈ ಒಳ ಮೀಸಲಾತಿ ವಿಚಾರದಲ್ಲಿ ಸುಪ್ರೀಂ ಕೋರ್ಟು ಈಗಾಗಲೇ ನ್ಯಾಯದಾನ ಮಾಡಿದೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಜನಾಂಗ, ಪರಿಶಿಷ್ಟ ಜಾತಿ ಜನಾಂಗ, ಅದರಲ್ಲೂ ಒಳ ಮೀಸಲಾತಿ ಜಾರಿ ಮಾಡಬೇಕು ಮಾದಿಗ ಜನಾಂಗದವರಿಗೆ ಮತ್ತು ಛಲವಾದಿ ಜನಾಂಗದವರಿಗೆ ಅಂತಕ್ಕಂಥದ್ದು ಈ ಶತ ಶತಮಾನಗಳಿಂದ ಬಂದಂಥ ಸರ್ಕಾರಗಳೆಲ್ಲವೂ ಕೂಡ ದಲಿತರನ್ನು, ಅದರಲ್ಲೂ ಏನು ನಮ್ಮ ಛಲವಾದಿ ಜನಾಂಗದವರಿದ್ದಾರೆ, ಮಾದಿಗ ಜನಾಂಗದವರಿದ್ದಾರೆ, ಇವರಿಗೆ ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಈಗಾಗಲೇ ಆದೇಶ ಮಾಡಿದ್ರು ಕೂಡ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಕರ್ನಾಟಕದಲ್ಲಿ ಜಾರಿ ಮಾಡ್ತಾ ಇಲ್ಲ, ದುರುದ್ದೇಶಪೂರ್ವಕವಾಗಿ ಜಾರಿ ಮಾಡ್ತಾ ಇಲ್ಲ. ಬೇರೆ ಬೇರೆ ರಾಜ್ಯಗಳು ನೀವು ನೋಡಿದ್ದೀರಾ, ಆಂಧ್ರ ಪ್ರದೇಶ, ಪಂಜಾಬು, ತೆಲಂಗಾಣ ಇಲ್ಲೆಲ್ಲವೂ ಕೂಡ ಒಳ ಮೀಸಲಾತಿಯನ್ನು ಜಾರಿ ಮಾಡಿದರೆ ಮಾನ್ಯ ಸುಪ್ರೀಂ ಕೋರ್ಟ್ ನಿರ್ದೇಶನ ಮೇರೆಗೆ. ಆದರೆ ಸುಪ್ರೀಂ ಕೋರ್ಟ್ ಆದೇಶನ ಕಾಂಗ್ರೆಸ್ ಸರ್ಕಾರ ಉಲ್ಲಂಘನೆ ಮಾಡ್ತಾ ಇದೆ. ಅದನ್ನು ನಾವು ಖಂಡಿಸ್ತೀವಿ, ಬಹಿರಂಗವಾಗಿ ಖಂಡಿಸ್ತೀವಿ. ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದರು. ಆ ಕಾಂಗ್ರೆಸ್ ಸರ್ಕಾರದ ಅಜೆಂಡಾದಲ್ಲೇ ಇದೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ. ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಳ ಮೀಸಲಾತಿ ಜಾರಿ ಮಾಡ್ತಾ ಇಲ್ಲ, ಅವ್ರು ಬೇಳೆಕಾಳು ಬೇಯಿಸ್ಕೊಳ್ತಾ ಇದ್ದಾರೆ. ಆದ್ದರಿಂದ ಬೇಷರತ್ತಾಗಿ ಮಾನ್ಯ ಸಿದ್ದರಾಮಯ್ಯನವರು ಈ ಅಧಿವೇಶನದಲ್ಲಿ ಒಳ ಮೀಸಲಾತಿನ ಜಾರಿ ಮಾಡೋದಕ್ಕೆ ಆದೇಶ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ ನಾವು ಕಡ ಖಂಡಿತವಾಗಿ. ಅದ್ರ ಜೊತೆಗೆ ಒಳ ಮೀಸಲಾತಿ ಜಾರಿ ಆಗಲಿಲ್ಲ ಅಂತ ಇಟ್ಕೊಳ್ಳಿ, ಸಿದ್ದರಾಮಯ್ಯ ಕುರ್ಚಿ ಖಾಲಿ ಮಾಡಬೇಕು. ಒಳ ಮೀಸಲಾತಿ ಜಾರಿ ಮಾಡದೆ ಹೋದರೆ ಸಿದ್ದರಾಮಯ್ಯನವರು ಕುರ್ಚಿ ಖಾಲಿ ಮಾಡಬೇಕಾಗತ್ತೆ, ಈ ಸಮುದಾಯದ ಕೆಂಗಣ್ಣಿಗೆ ಗುರಿಯಾಗಬೇಕಾಗತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಬೇಗ ಒಳ ಮೀಸಲಾತಿಯನ್ನು ಖಂಡಿತವಾಗ್ಲೂ ಜಾರಿ ಮಾಡಲೇಬೇಕು. ಒಂದು ಎರಡನೇ ವಿಚಾರ ಏನಂದರೆ, ದಲಿತರಿಗೆ ಮೋಸ ಮಾಡಿದ್ದಾರೆ ಅಂತ ಏನಾದ್ರು ಹೇಳೋದಾದರೆ ಅದು ಕಾಂಗ್ರೆಸ್ ಸರ್ಕಾರ. ದಲಿತರನ್ನ ಮತ ಬ್ಯಾಂಕ್ ಆಗಿ ಪರಿವರ್ತಿಸಿಕೊಂಡು ಓಟನ್ನು ಮಾತ್ರ ತಗೊಂಡು ಆ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಸ್ವತಂತ್ರ ಬಂದಾಗಲಿಂದನೂ ಕೂಡ. ಜೊತೆಗೆ ಪ್ರಧಾನಿಯವರು ನರೇಂದ್ರ ಮೋದಿಯವರು ಈ ಭಾರತ ಸರ್ಕಾರದ ಪ್ರಧಾನಿ ಮಧ್ಯಪ್ರವೇಶ ಮಾಡಬೇಕಾಗತ್ತೆ. ಪ್ರಧಾನಿಯವರು ಮಧ್ಯಪ್ರವೇಶ ಮಾಡಿ ಸೂಕ್ತ ನಿರ್ದೇಶನ ಕೊಡಬೇಕು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ. ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಜಾರಿ ಮಾಡಲೇಬೇಕಾಗತ್ತೆ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಪ್ರಧಾನಿಯವರು ಮಧ್ಯಪ್ರವೇಶ ಮಾಡದೆ ಹೋದರೆ ನಾವು ಈ ಅಧಿವೇಶನ ಅಧಿವೇಶನದ ಒಳ ಮೀಸಲಾತಿ ಜಾರಿನ ನೋಡಿಕೊಂಡು ನಾವು ಸಂಸತ್ಗೆ ನಾವು ಈಗಾಗಲೇ ಏನು ಒಂದೂವರೆ ಕೋಟಿ ಜನಾಂಗ ಇದ್ದೀವಿ, ಇಷ್ಟು ನಮ್ಮ ಜನಾಂಗದ ಎಲ್ಲ ಹೋರಾಟಗಾರರನ್ನು ಕರ್ಕೊಂಡು ರಾಜ್ಯಾಧ್ಯಕ್ಷರುಗಳನ್ನು ಕರ್ಕೊಂಡು ಬನ್ನಿ ಅಸ್ಮೆ ನಾವು ಸಂಸತ್ತನ್ನು ಫುಟ್ಬಾಲ್ ಜಾಥಾ ಮಾಡ್ತೀವಿ ಸಂಸತ್ಗೆ.
ಅಣ್ಣ ಮಾತಾಡ್ಬಿಡಿ.
ಮಾನ್ಯ ಸನ್ಮಿತ್ರರೇ, ಕರ್ನಾಟಕದಿಂದ ರೈಲ್ ಮೂಲಕ ನಾವು ನಗ್ನವಾಗಿ ಸಂಸತ್ತನ್ನು ಪ್ರವೇಶ ಮಾಡ್ತೀವಿ. ದಲಿತರು ಒಂದೂವರೆ ಕೋಟಿ ಜನಾಂಗ ಮುಂದಿನ ದಿನಗಳಲ್ಲಿ ನಾವು ಸಂಸತ್ತನ್ನು ಪ್ರವೇಶ ಮಾಡ್ತೀವಿ.
ಮೀಸಲಾತಿಗಾಗಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತೇನು ಹೊಸದಲ್ಲ. ಆದರೂ ಕೂಡ ಒಳ ಮೀಸಲಾತಿಲಿ ಬರೀ ಎಲೆಕ್ಷನ್ ಅಂತ ಬಂದಾಗ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿ ಹೇಳಿಕೆ ಕೊಡ್ತಾರೆ. ಆದರೆ ಎಲೆಕ್ಷನಲ್ಲಿ ಗೆದ್ದಾದ್ಮೇಲೆ ಮತ್ತೆ ಐದು ವರ್ಷ ಯಾರೂ ತಲೆ ಕೆಡಿಸ್ಕೊಳಲ್ಲ. ನಾವು ಹೋರಾಟ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಇದು ನಮಗೋಸ್ಕರ ಅಲ್ಲದೆ ಕೂಡ ಇಡೀ ಸಮಾಜ ಏನು ನಮ್ಮ ಇಡೀ ಸಮಾಜಕ್ಕೆ ಏನಿದೆಯೋ ಒಂದು ಒಳ್ಳೇದಾಗಬೇಕು ಅನ್ನೋ ವಿಚಾರದಾಗಿ ಈ ಒಂದು ಒಳ ಮೀಸಲಾತಿನ ಜಾರಿ ಮಾಡಲೇಬೇಕು. ಏಕೆಂದರೆ ಸರ್ಕಾರ ಇವತ್ತು ಒಳ ಮೀಸಲಾತಿ ಜಾರಿ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲೇನಿಲ್ಲ, ಅತಿ ಶೀಘ್ರದಲ್ಲೇ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸ ಆಗುತ್ತೆ, ಮತ್ತು ಅಧಿವೇಶನದೊಳಗಡೆ ಕೂಡ ನುಗ್ಗುವಂಥ ಕೆಲಸ ಆಗುತ್ತೆ. ಸುಮ್ಮನೆ ನಾವೇನೋ ಎಚ್ಚರಿಕೆ ಗಂಟೆ ಅಲ್ಲ ಇದು. ನಮ್ಮ ನೋವು ಯಾರ ಕೈಲಿ ಹೇಳ್ಕೊಳ್ಳೋಣ? ನಮ್ಮ ಕೆಲವು ಸಚಿವರುಗಳು ನಮ್ಮ ನಮ್ಮ ಸಮುದಾಯಗಳಲ್ಲೇ ಕೆಲವು ಸಚಿವರುಗಳಾಗಿದ್ದಾರೆ, ಅವರು ಕೂಡ ಇದ್ರ ಬಗ್ಗೆ ತಕರಾರು ಎತ್ತಾ ಇಲ್ಲ. ಯಾವುದೇ ರೀತಿ ಅವ್ರು ಬೇಕಾಗಿರೋದು ಇಷ್ಟೇ, ಅವ್ರಿಗೆ ಬರೀ ಚೇರಲ್ಲಿ ಕೂತ್ಕೊಂಡು ಅವ್ರ ಅಧಿಕಾರ ಚಲಾಯಿಸಬೇಕು ಅಂತ ಇದೆ. ಸುಮಾರು ಜನ ಇದ್ದಾರೆ, ಬರೀ ಅವರು ಹೇಳಿಕೆ ಮಾತ್ರ ದಲಿತರು ಅಂತ ಹೇಳಿ ಹೇಳ್ಕೊಂಡು ನಾವು ಮೀಸಲಾತಿಲಿ ಬಂದಿದ್ದೀವಿ ಅಂತ ಹೇಳ್ಕೊಂತಾರೆ. ಇಲ್ಲಿ ಯಾವುದೇ ರೀತಿ ದಲಿತರಿಗೆ ಕೆಲಸ ಮಾಡಿಕೊಡ್ತಾ ಇಲ್ಲ. ದಲಿತರಿಗೆ ಏನು ಅನ್ಯಾಯ ಆಗಿದೆ ಅದನ್ನು ನಿರಂತರವಾಗಿ ಹೋರಾಟ ಮಾಡಿ ಕಾರ್ಯರೂಪಕ್ಕೆ ತರುವಂಥ ಕೆಲಸಗಳಾಗ್ತಾ ಇಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಅಂತ ಏನಿಲ್ಲ, ನಿರಂತರವಾಗಿ ಇವತ್ತೇನು ಇವತ್ತು ಒಳ ಮೀಸಲಾತಿಗೆ ಹೋರಾಟ ಮಾಡ್ತಾ ಇದ್ದೀವೋ ಇದು ಈ ಒಂದು ಈ ಒಂದು ಪೀಳಿಗೆಗೇನೆ ಅದಾಗಲೇಬೇಕು. ಯಾವುದೇ ಕಾರಣಕ್ಕೂ ಆಗ್ಲ್ದಂಗೆ ಬಿಡಲ್ಲ. ಈ ಪೀಳಿಗೆಯಲ್ಲೇ ಆಗಿ ಮುಂದಿನ ಪೀಳಿಗೆ ಏನಿದೆ ಅದು ನಿರಂತರವಾಗಿ ಸಕ್ಸಸ್ ಆಗಿ ಒಂದು ಒಳ್ಳೆ ಜೀವನ ನಡೆಸೋಕ್ಕೋಸ್ಕರ ಅದು ಇದಾಗುತ್ತೆ. ನಾವು ನೋಡ್ತಾ ಇದ್ದೀವಿ ಒಳ ಮೀಸಲಾತಿ ಅಂತ ಹೇಳ್ಕೊಂಡು ಕೆಲವರು ನಮ್ಮ ಎಸ್ ಸಿ ಸಮುದಾಯದಲ್ಲಿ ನೂರ ಎರಡು ಜಾತಿ ಇದೆ, ನಾವು ಯಾರು ನಾವು ಯಾವುದು ಪಡೀತಾ ಇಲ್ಲ. ಇವು ಎಸ್ ಸಿ ಅನ್ನೋದು ಮೂಲ ಬಂದು ಒಂದೇ ಕ್ಯಾಸ್ಟ್ ಇರೋದು. ಆದರೆ ಅದರಲ್ಲಿ ಒಳ ಮೀಸಲ ಸೇರ್ಪಡೆ ಆಗಿರ್ತಕ್ಕಂಥವ್ರು ಬಲಿಷ್ಠರು ಇದ್ದಾರೆ. ಅವರೆಲ್ಲರೂ ಇವತ್ತು ನಮ್ಮ ಹೆಸರು ಹೇಳ್ಕೊಂಡು ಬರೀ ಅವ್ರಿಗೆ ಬೇಕಾಗಿರೋದು ಏನಾದರೂ ಸರ್ಕಾರಿ ಉದ್ಯೋಗ ಬೇಕು ಅಂತಂದರೆ ನಾವು ಸರ್ಟಿಫಿಕೇಟ್ ತೋರಿಸ್ತಾರೆ, ಎಲೆಕ್ಷನ್ ಬೇಕು ಅಂತಂದರೆ ಸರ್ಟಿಫಿಕೇಟ್ ತೋರಿಸ್ತಾರೆ, ನಾವು ಎಸ್ ಸಿ ಅಂತ ಹೇಳಿ. ಬೇರೆ ಕಡೆ ಹೋದಾಗ ನಮ್ಮ ಜಾತಿ ಬೇರೆ ಅಂತ ಹೇಳ್ಕೊಂತಾರೆ. ಅಂಥವ್ರು ನಮಗೆ ಅವ್ರಿಗೆ ಯಾವುದೇ ರೀತಿಯೂ ಈ ಸರ್ಕಾರ ಮುಂದಿನ ದಿನಗಳಲ್ಲಿ ಇಂಥವನ್ನೆಲ್ಲ ಪರಿಗಣನೆ ತಗೊಂಡು ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಲೇಬೇಕು. ಮಾಡಿಲ್ಲ ಅಂತಂದರೆ ನಾವು ಇನ್ನೂ ನಮ್ಮ ಪ್ರಾಣ ಹೋದರೂ ಸರಿ ನಾವು ಮುತ್ತಿಗೆ ಹಾಕ್ತೀವಿ, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ, ಅಧಿವೇಶನಕ್ಕೂ ಕೂಡ ಮುತ್ತಿಗೆ ಹಾಕ್ತೀವಿ, ಮತ್ತು ಸಚಿವರು ಮನೆಗಳು ಕೂಡ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಒಳ ಮೀಸಲಾತಿ ಬಗ್ಗೆ ಹೋರಾಟನ ರಾಜ್ಯ ವ್ಯಾಪ್ತಿಯಲ್ಲಿ ದಲಿತ ಸಮುದಾಯ ಮಾಡ್ತಾ ಇದೆ. ಈ ಅನುಸೂಚಿತ ಜಾತಿಯಲ್ಲಿ ಕನಿಷ್ಠ ಕನಿಷ್ಠ ಅಂದ್ರೂ ಒಂದು ತೊಂಬತ್ತು ಪರ್ಸೆಂಟು ಜಾತಿಗಳು ಟಚಬಲ್ ಇದ್ದಾವೆ. ಅನ್ಟಚಬಲ್ ಅಂತ ಇರೋದು ನಾವು ಮಾತ್ರನೇ. ಏನು ಬಲಗೈ ಎಡಗೈ ಅಂತ ಹೇಳ್ತೀವಿ, ಮಾದಿಗ ಮತ್ತು ಛಲವಾದಿ ಅನ್ನೋದು ನಾವು ಮಾತ್ರನೇ ಅನ್ಟಚಬಲು. ನಮಗೆ ಸಿಗಬೇಕಾದಂತಹ ಸವಲತ್ತನ್ನು ನಮ್ಮ ಎಸ್ ಸಿ ಅನ್ನೋ ಒಂದು ಕೆಟಗರಿಯಲ್ಲಿ ಬರುವಂತಹ ಬೇರೆ ವ್ಯಕ್ತಿಗಳು, ಬೇರೆ ಸಮುದಾಯಗಳು ತಗೊಳ್ತಾ ಇದ್ದಾರೆ. ನಮಗೆ ಒಳ ಮೀಸಲಾತಿಯನ್ನು ಕೊಟ್ಟರೆ ನಮಗೆ ಸಿಗಬೇಕಾದಂಥ ಸವಲತ್ತು ಸಂಪೂರ್ಣವಾಗಿ ಸಿಗತ್ತೆ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಗಳು ಸಂಪೂರ್ಣ ವಿಚಾರ ಮಾಡಿ ಒಳ ಮೀಸಲಾತಿನ ಕೊಡಲೇಬೇಕು ಅನ್ನೋದು ಕಡ್ಡಾಯವಾದ ಒಂದು ತೀರ್ಮಾನನ ಮಾಡಿದೆ ಸುಪ್ರೀಂ ಕೋರ್ಟ್. ಈ ಆದೇಶನ ಕೂಡ ಉಲ್ಲಂಘನೆ ಮಾಡಿ ಇದುವರೆಗೆ ಜಾರಿ ತರಲು ರಾಜ್ಯ ಸರ್ಕಾರ ವಿಫಲ ಆಗಿದೆ. ಈ ರೀತಿ ವಿಫಲಗಳಾಗ್ತಾ ಇದ್ರೆ ದಲಿತ ಸಮುದಾಯಗಳ ಮೇಲೆ ನೀವು ದೌರ್ಜನ್ಯ ಎಸಗ್ತಾ ಇದ್ದಾರೆ ಅಂತ ನಿಮ್ಮ ಮೇಲೆ ಯಾಕೆ ಪ್ರಕರಣ ದಾಖಲಾಕಬಾರ್ದ ನಾವು? ಇದನ್ನೆಲ್ಲ ಪರಿಗಣಿಸ್ಕೊಂಡು ನಾವು ಮನವಿ ಮಾಡ್ಕೊಳ್ಳೋದು, ಮುಂದಿನ ದಿನಮಾನಗಳಲ್ಲಿ ಇದು ಅವಶ್ಯವಾಗಿ ಒಳ ಮೀಸಲಾತಿಯ ಅವಶ್ಯಕತೆ ಇದೆ. ಇದನ್ನು ಕಡ್ಡಾಯವಾಗಿ ಜಾರಿಗೊಳಿಸಬೇಕು ಅಂತ ನಾನು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡ್ತಾ ಇದ್ದೇನೆ.